ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕ್ರಿಸ್ತನಲ್ಲಿ ಪ್ರಿಯ ದೇವರು ದೇವರ ಮಕ್ಕಳೇ, ನಮ್ಮ ಕರ್ತನೂ ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳನ್ನು ನಾನು ತಿಳಿಸುವವನಾಗಿದ್ದೇನೆ. ದೇವರ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಇಬ್ರಿಯ ಬರೆದ ಪತ್ರಿಕೆಯಲ್ಲಿ ಹನ್ನೊಂದನೇ ಅಧ್ಯಾಯ ಆರನೇ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ನಂಬಿಕೆ ಇಲ್ಲದೆ
ದೇವರನ್ನು ಮೆಚ್ಚಿಸುವುದು ಅಸಾಧ್ಯ.
ದೇವರನ್ನು ಮೆಚ್ಚಿಸುವುದು ಅಸಾಧ್ಯ.
ದೇವರ ಬಳಿಗೆ ಬರುವವನು
ದೇವರ ಬಳಿಗೆ ಬರುವವನು ದೇವರು ಇದ್ದಾನೆ,
ದೇವರು ಇದ್ದಾನೆ ಮತ್ತು ತನ್ನನ್ನು ಹುಡುಕುವವರಿಗೆ ಪ್ರತಿಫಲವನ್ನು ಕೊಡುತ್ತಾನೆ ಎಂದು
ತನ್ನನ್ನು ಹುಡುಕುವವರಿಗೆ ಪ್ರತಿಫಲವನ್ನು ಕೊಡುತ್ತಾನೆ ಎಂದು ನಂಬುವುದು ಅವಶ್ಯ.
ಎಂದು ನಂಬುವುದು ಅವಶ್ಯ ನಂಬುವುದು ಅವಶ್ಯ.
ಸಾಕು. ಕ್ರಿಸ್ತನಲ್ಲಿ ಪ್ರಿಯ ವಾಕ್ಯವನ್ನು ನೋಡುತ್ತಾ ಕೇಳುತ್ತಿರುವ ನಿಮ್ಮೆಲ್ಲರಿಗೂ ನಾನು ತಿಳಿಸುವುದೇನೆಂದರೆ, ಇಬ್ರಿಯ ಬರೆದ ಪತ್ರಿಕೆಯಲ್ಲಿ ಅಪೊಸ್ತಲನಾದ ಪೌಲನು ಶ್ರೇಷ್ಠವಾದ ಒಂದು ಮಾತನ್ನು ಬರೆದು ಬರೆದು ಇಟ್ಟಿದ್ದಾನೆ ನಿನಗೂ ನನಗೂ. ಏನಂದರೆ, ಯೇಸು ಕ್ರಿಸ್ತನನ್ನು ನಂಬಿಕೆಯಿಂದ ಹುಡುಕಾಡಬೇಕೆಂದು, ನಂಬಿಕೆಯಿಂದಲೇ ದೇವರನ್ನು ಮೆಚ್ಚಿಸುವುದು ಎಂದು ಅಲ್ಲಿ ನಾವು ವಾಕ್ಯದಲ್ಲಿ ಬರೆಯುವುದು ನೋಡ್ತಾ ಇದ್ದೇವೆ. ಯೇಸು ಕ್ರಿಸ್ತನನ್ನು ಹಿಂಬಾಲಿಸುತ್ತಿರುವ ಎಲ್ಲರೂ ಕೂಡ ನಂಬಿಕೆ, ಮೊಟ್ಟ ಮೊದಲನೇದು ನಂಬಿಕೆಯ ಮುಖಾಂತರ ಕರ್ತನನ್ನು ಹಿಂಬಾಲಿಸಬೇಕು, ಕರ್ತನನ್ನು ಕರ್ತನ ಸನ್ನಿಧಿಗೆ ಬರುವವರಾಗಿರಬೇಕೆಂದು ದೇವರು ಹೇಳ್ತಾ ಇದ್ದಾನೆ ವಾಕ್ಯದ ಮೂಲಕ. ಅಲ್ಲಿ ನಂಬಿಕೆ ಇಲ್ಲದೆ ಹೋದರೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ. ನಿಮ್ಮಲ್ಲಿ ನಂಬಿಕೆ ಇಲ್ಲದೆ ಹೋದರೆ ದೇವರಿಗೆ ಇಷ್ಟವಾದ ರೀತಿಯಲ್ಲಿ ಇರುವುದು, ದೇವರು ಯಾರನ್ನೂ ಇಷ್ಟಪಡುವುದಿಲ್ಲ. ನಂಬಿಕೆ ಇರಬೇಕು. ನಂಬಿಕೆ ಅಂದರೆ ದೇವರನ್ನು, ಯೇಸು ಕ್ರಿಸ್ತನನ್ನು ಯೇಸು ಕ್ರಿಸ್ತನನ್ನು ಆ ಯೇಸು ಕ್ರಿಸ್ತನ ಮೇಲೆ ನಾವು ನಂಬಿಕೆಯನ್ನು ಇಡಬೇಕು. ಯೇಸು ಕ್ರಿಸ್ತನನ್ನು ಗುರಿಯಾಗಿಟ್ಟುಕೊಂಡು, ಯೇಸು ಕ್ರಿಸ್ತನನ್ನು ಆತನ ಮಾತುಗಳ ಮೇಲೆ, ಆತನ ವರ್ತನೆಯ ಮೇಲೆ, ಆತನ ಎಲ್ಲ ಚಟುವಟಿಕೆಗಳನ್ನು ನೋಡಿ ಆತನಲ್ಲಿ ದೇವರ ಸ್ವಭಾವವು ಐತೋ ಇಲ್ಲವೋ ಎಂದು ಪರಿಶೀ ಪರಿಶೀಲಿಸಿ ಪರೀಕ್ಷಿಸಿ ಆತನನ್ನು ಹಿಂಬಾಲಿಸಬೇಕು. ಮುಖ್ಯವಾಗಿ ನಾವು ಇಲ್ಲಿಗೆ ಗಮನವನ್ನು ನಾವು ಈ ವಾಕ್ಯದಲ್ಲಿ ಒಂದು ಮಾತು ಬರೆಯಲ್ಪಟ್ಟಿದೆ, ಏನೆಂದರೆ ನಂಬಿಕೆ ಇಲ್ಲದೆ ಹೋದರೆ ಕರ್ತನನ್ನು ಮೆಚ್ಚಿಸುವುದು ಅಸಾಧ್ಯ. ಅಂದರೆ ನಂಬಿಕೆ ಪ್ರತಿಯೊಬ್ಬರ ಮೇ ಪ್ರತಿಯೊಬ್ಬರಲ್ಲಿ ಕೂಡ ನಂಬಿಕೆಯನ್ನು ನಂಬಿಕೆ ಇರಬೇಕು. ಈ ನಂಬಿಕೆ ಕ್ರಿಸ್ತನ ಮೇಲೆ ನಂಬಿಕೆಯನ್ನು ಇಡಬೇಕು, ಕ್ರಿಸ್ತನ ಮಾತುಗಳ ಮೇಲೆ ನಂಬಿಕೆ ಇಡಬೇಕು. ಇವತ್ತು ಬಹಳ ಜನರನ್ನು ನಾವು ಗಮನಿಸಿದಾಗ ಅನೇಕರು ಸುಮ್ಮನೆ ಚರ್ಚಿಗೆ ಹೋಗಬೇಕು, ಬರಬೇಕು, ಅನೇಕ ಒಂದು ಆಚಾರಬದ್ಧವಾಗಿ ಆಚಾರ ವಿಧಾನದಲ್ಲಿ ಭಕ್ತಿಯನ್ನು ಮಾಡುವವರು ಇದ್ದಾರೆ. ಆದರೆ ನಂಬಿಕೆ ಪ್ರತಿಯೊಬ್ಬರಲ್ಲಿ ನಂಬಿಕೆ ಇರಬೇಕು, ಕ್ರಿಸ್ತನ ಮೇಲೆ ನಂಬಿಕೆ ಇರಬೇಕು. ಆತನು ಮಾಡಿರುವ ಅದ್ಭುತ ಕಾರ್ಯಗಳು, ಆತನು ಹೇಳಿರುವ ಶ್ರೇಷ್ಠವಾದ ಮಾತುಗಳನ್ನು ಗಮನಿಸಬೇಕು. ಯೇಸು ಸ್ವಾಮಿ ಹೇಳಿದ್ದಾರೆ, ನನ್ನ ಬಳಿಗೆ ಬರುವವನು ಪ್ರತಿಯೊಬ್ಬರಿಗೂ ಕೂಡ ನಂಬಿಕೆ ಇರಬೇಕು, ನಂಬಿಕೆ ಇರಬೇಕು. ನಂಬಿಕೆ ಇದ್ದರೆ ನಂಬಿಕೆಯ ಮುಖಾಂತರ ದೇವರು ನಿಮ್ಮ ಜೊತೆಯಲ್ಲಿ ಇದ್ದುಕೊಂಡು ನಿಮ್ಮ ಹೃದಯದಲ್ಲಿ ವಾಸ ಮಾಡಿ ನಿಮ್ಮನ್ನು ಬಲವುಳ್ಳವರಾಗಿ ಶಕ್ತಿಯುಳ್ಳವರಾಗಿ ಮಾಡುವಂಥ ಒಂದು ಬಲವಾದ ಒಂದು ಕೃಪೆ ಹೊಂದು ಪಡೆದುಕೊಳ್ಳುವುದಕ್ಕೆ, ದೇವರ ಸನ್ನಿಧಾನದಲ್ಲಿ ಬಲವಾದ ಒಂದು ಆತ್ಮ ಬಲವನ್ನು ಹೊಂದಿಕೊಳ್ಳುವುದಕ್ಕೆ ಅವಕಾಶ ಇದೆ. ವಾಕ್ಯದಲ್ಲಿ ನಾವು ಗಮನಿಸಿದಾಗ ಯೇಸು ಸ್ವಾಮಿ ಹೇಳಿದ್ದಾರೆ, ನಂಬಿಕೆ ಅಂದರೆ ಎರಡು ವಿಧ ಎರಡು ವಿಧಗಳ ನಂಬಿಕೆ ಇದೆ. ಒಂದು, ನಿಮ್ಮ ವೈಯಕ್ತಿಕ ಜೀವನದಲ್ಲಿರುವ ಬಲಹೀನತೆಗಳಿರ್ಬೋದು, ದರಿದ್ರತೆ ಇರ್ಬೋದು, ಸಮಸ್ಯೆಗಳಿರ್ಬೋದು, ವೇದನೆಗಳಿರ್ಬೋದು. ಯಾರಿಗೂ ಹೊರಗಡೆ ಹೇಳುವುದಕ್ಕೆ ಹೇಳುವುದಕ್ಕೆ ಕೆಲವರು ಇಷ್ಟಪಡುವುದಿಲ್ಲ. ಅಂಥ ಬಲಹೀನತೆಗಳಲ್ಲಿ ಜೀವನ ಮಾಡುವವರು ಇದ್ದಾರೆ, ಕೊರತೆಗಳಲ್ಲಿ ಇದ್ದವರು ಇದ್ದಾರೆ, ಸಮಸ್ಯೆಗಳಲ್ಲಿ ಬಿದ್ದು ಹೋದವರು ಇದ್ದಾರೆ, ರೋಗದಲ್ಲಿ ಬಿದ್ದು ಹೋದವರು ಇದ್ದಾರೆ. ಇವೆಲ್ಲವುಗಳಿಂದ ಬಿಡುಗಡೆ ಆಗಬೇಕೆಂದು ಬಯಸ್ತಾರೆ ಜನ. ನಿಮ್ಮ ನಿಮ್ಮ ವೈಯಕ್ತಿಕ ಜೀವನದಲ್ಲಿರುವ ಎಲ್ಲ ಬಲಹೀನತೆಗಳಿಂದ ನೀವು ಬಿಡುಗಡೆಗೊಳಿಸಬೇ ಬಿಡುಗಡೆ ಆಗಬೇಕೆಂದು ನೀವು ಬಯಸಿದರೆ ಯೇಸು ಕ್ರಿಸ್ತನ ಮೇಲೆ ನಂಬಿಕೆಯನ್ನು ಇಡಬೇಕು. ಯೇಸು ಕ್ರಿಸ್ತನ ಬಳಿಗೆ ಬರುವ ಪ್ರತಿ ಒಬ್ಬರು ಕೂಡ ನಂಬಿಕೆ ಇಡಬೇಕು. ನಂಬಿಕೆ, ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟರೆ ಆತನ ಅದ್ಭುತ ಕಾರ್ಯಗಳನ್ನು ಆತನು ಮಾಡುವ ದೇವರು ಆಗಿದ್ದಾನೆ. ಯಾರು ನಂಬುತ್ತಾರೋ ನಂಬು ಆ ನಂಬಿಕೆಯ ಮೂಲಕ ಕರ್ತನು ನಿಮ್ಮೊಳಗೆ ವಾಸ ಮಾಡಿ ನಿಮ್ಮ ಹೃದಯದಲ್ಲಿ ವಾಸಿಸುವ ಕರ್ತನು ಆಗಿದ್ದಾನೆ.
ನೀವು ನಂಬಿದರೆ ದೇವರು ಅದ್ಭುತ ಕಾರ್ಯಗಳನ್ನು ನೋಡು, ನೀವೇ ನೋಡ್ತೀರಿ, ನೀವೇ ಸಾಕ್ಷಿಯಾಗಿರ್ತೀರಿ. ನಿಮ್ಮಲ್ಲಿ ನಂಬಿಕೆ ಇದ್ದರೆ ನಂಬಿಕೆಯ ಮೂಲಕ ದೇವರು ನಿಮ್ಮನ್ನು ಸಂಧಿಸಿ, ನಿಮ್ಮನ್ನು ಬಲಪಡಿಸಿ, ನಿಮ್ಮಲ್ಲಿರುವ ಎಲ್ಲ ಬಲಹೀನತೆಗಳಿಂದ, ಅನಾರೋಗ್ಯತೆಗಳಿಂದ, ರೋಗಗಳಿಂದ ರೋಗಗಳಿಂದ ಸಮಸ್ಯೆಗಳಿಂದ, ಆರ್ಥಿಕ ತೊಂದರೆಗಳಿಂದ, ಬಲಹೀನತೆಗಳಿಂದ ಕರ್ತನು ಬಿಡುಗಡೆಗೊಳಿಸುವವನು ಆಗಿದ್ದಾನೆ. ಯೇಸು ಸ್ವಾಮಿ ಹೇಳಿದ್ದಾರೆ ಮಾರ್ಕು ಬರೆದಿನ ಸುವಾರ್ತೆಯಲ್ಲಿ ಹದಿನಾರನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ಒಂದು ಶ್ರೇಷ್ಠವಾದ ಮಾತನ್ನು ಯೇಸು ಸ್ವಾಮಿ ಹೇಳಿದ್ದಾರೆ. ದಯವಿಟ್ಟು ಓದ್ರಿ. ಇದಲ್ಲದೆ ನಂಬುವವರಿಂದ ಈ ಸೂಚಕ ಕಾರ್ಯಗಳು ಉಂಟಾಗುವವು.
ನಂಬುವವರಿಂದ ಈ ಸೂಚಕ ಕಾರ್ಯಗಳು ಉಂಟಾಗುವವು. ನನ್ನ ಹೆಸರನ್ನು ಹೇಳಿ
ಸ್ವಲ್ಪ ತಡೆಯೋಣ. ಅಲ್ಲಿ ವಾಕ್ಯದಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನ ನನ್ನನ್ನು ಯಾರು ನಂಬುತ್ತಾರೋ, ನಂಬಿಕೆಯನ್ನು ಇಟ್ಟುಕೊಂಡು ಬರ್ತಾರೋ, ನಂಬಿಕೆಯಲ್ಲಿ ಇದ್ದವರಲ್ಲಿ ಈ ಸೂಚಕ ಕಾರ್ಯಗಳು ಉಂಟಾಗುವವು ಎಂದು ಯೇಸು ಸ್ವಾಮಿ ಅವರೇ ಹೇಳ್ತಾ ಇದ್ದಾರೆ. ಇವತ್ತು ಬಹಳ ಜನರು ಹೇಳ್ತಾರೆ, ಸ್ವಸ್ಥ ಸ್ವಸ್ಥತೆಗಳು ಇಲ್ಲ, ಭಾಷೆ ಇಲ್ಲ, ಭಾಷೆಗಳು ಇಲ್ಲ, ಪರಿಶುದ್ಧಾತ್ಮನ ದೇವರು ಇಲ್ಲ ಎಂದು ಕೆಲವರು ಹೇಳ್ತಾರೆ. ಆದರೆ ಯೇಸು ಸ್ವಾಮಿ ಹೇಳ್ತಾರೆ, ನಂಬಿ ನೀವು ಏನು ನಂಬಿತೀರೋ ದೇವರು ಆ ನಂಬಿಕೆಯ ಮೂಲಕ ದೇವರು ನಿಮ್ಮ ನಿಮ್ಮಿಂದ ಸೂಚಕ ಕಾರ್ಯಗಳು, ಅದ್ಭುತ ಕಾರ್ಯಗಳು, ಪರಿಶುದ್ಧಾತ್ಮನ ಸನ್ನಿಧಿ, ಹೊಸ ಭಾಷೆಗಳನ್ನು, ಹೊಸ ಕಾರ್ಯಗಳನ್ನು ಮಾಡುವವರಾಗಿ ನಿಮ್ಮನ್ನು ರೂಪಿಸಿ ನಿಮ್ಮ ಮುಖಾಂತರ ನೀವೇ ನೋಡ್ತೀರಿ, ನಿಮಗೆ ನಿಮ್ಮ ಜೀವನದಲ್ಲಿ ಉಂಟಾಗುವವು. ಯೇಸು ಸ್ವಾಮಿ ಹೇಳ್ತಾರೆ, ನಂಬಿಕೆಯಲ್ಲಿ ಯಾರು ಇರ್ತಾರೆ, ಕ್ರಿಸ್ತನ ಮೇಲೆ ನಂಬಿಕೆಯನ್ನು ಇಟ್ಟಿದ್ದ ಯಾರು ಇಡ್ತಾರೋ ಅವರ ಮುಖಾಂತರ ದೇವರು ಅದ್ಭುತ ಕಾರ್ಯಗಳನ್ನು ಮಾಡುವವನು ಆಗಿದ್ದಾನೆ. ಈ ಸೂಚಕ ಕಾರ್ಯಗಳು ಉಂಟಾಗುವವು. ಏನಂದರೆ, ದವ್ಯಗಳನ್ನು ನೀವು ಬಿಡಿಸುವರು ಹೊಸ ಭಾಷೆಗಳಿಂದ, ಅಂದರೆ ಅನ್ಯ ಭಾಷಾ, ಪರಿಶುದ್ಧಾತ್ಮನ ಭಾಷಾ, ದೇವದೂತರುಗಳು ಮಾತನಾಡುವ ಭಾಷೆ ಇದು.
ಹೊಸ ಭಾಷೆಗಳಿಂದ.
ಈ ಭಾಷೆ ಮನುಷ್ಯರಿಗೆ ಅರ್ಥ ಆಗುವುದಿಲ್ಲ, ಆಲೋ ಅರ್ಥ ಆಗುವುದಿಲ್ಲ. ಆ ಭಾಷೆಗಳ ಬಗ್ಗೆ ಅನೇಕರು ಪಾಯಿಂಟ್ ಔಟ್ ಮಾಡ್ತಾ ಇರ್ತಾರೆ. ಭಾಷೆ ಭಾಷೆಗಳು ಮಾತಾಡಬಾರ್ದು ಎಂದು ಹೇಳ್ತಾರೆ. ಭಾಷೆಗಳು ಮಾತನಾಡಬೇಕು. ದೇವದೂತರ ಭಾಷೆಗಳು ಮಾತನಾಡುವುದರ ಮೂಲಕ ನಿಮ್ಮ ಆತ್ಮೀಯ ಅಭಿವೃದ್ಧಿಗೆ ಉಪಯೋಗ ಆಗುತ್ತದೆ, ಉಪಯೋಗಕರವಾಗಿ ಇರುತ್ತದೆ ಭಾಷೆಗಳು. ನಿಮ್ಮ ವೈಯಕ್ತಿಕವಾದ ಭಕ್ತಿ ಜೀವನವು ನೀವು ಚೈತನ್ಯವುಳ್ಳವರಾಗಿ ಆತ್ಮನ ಸನ್ನಿಧಾನದಲ್ಲಿ ಸಂತೋಷವಾಗಿ ಪರವಶ ಪ ಆ ಸಂತೋಷವಾಗಿ ದೇವರ ಸನ್ನಿಧಾನದಲ್ಲಿ ನೀವು ಚೈತನ್ಯ ಸ್ಥಿತಿ, ಚೈತನ್ಯ ಪರಿಸ್ಥಿತಿಗಳನ್ನು ನೀವು ಅನುಭವಿಸ್ತೀರಿ, ಚೈತನ್ಯಗಳಾಗಿ ನೀವಿರ್ತೀರಿ. ಈ ವಾಕ್ಯವನ್ನು ಕೇಳ್ತಾ ಇರೋ ಪ್ರಿಯ ದೇವರ ಮಕ್ಕಳೇ, ನಂಬು ನಂಬಿಕೆಯ ಮೂಲಕ ದೇವರ ಅದ್ಭುತ ಕಾರ್ಯಗಳನ್ನು ನೀವು ಪಡೆದುಕೊಳ್ಳ, ಅದ್ಭುತ ಕಾರ್ಯಗಳು ನಿಮ್ಮಿಂದ ಉಂಟಾಗುತ್ತವೆ. ಹಾಗೆ ಅನೇಕರಿಗೆ ನೀವು ಅದ್ಭುತಗಳಾಗಿ ನೀವಿರ್ತೀರಿ. ಅದ್ಭುತ ನಿಮ್ಮ ಮುಖಾಂತರ ಅದ್ಭುತಗಳನ್ನು ಮಾಡ್ತೀರಿ. ನಂಬಿಕೆ, ನಂಬಿಕೆ, ನಿಮ್ಮಲ್ಲಿ ನಂಬಿಕೆ ಇದೆಯೋ ಇಲ್ಲವೋ ನಿಮ್ಮನ್ನು ನೀವೇ ಪರೀಕ್ಷಿಸಿಕೊಳ್ಳಿರಿ. ನಂಬಿಕೆ ಇದ್ದರೆ ದೇವರು ನಿಮ್ಮ ಜೊತೆಯಲ್ಲಿ ಇರ್ತಾನೆ. ಕರ್ತನು ನಿಮ್ಮ ನಂಬಿಕೆಯ ಮುಖಾಂತರ ನಿಮ್ಮಲ್ಲಿ ವಾಸ ಮಾಡಿ, ನಿಮ್ಮ ಹೃದಯದಲ್ಲಿ ವಾಸಿಸಿ, ನಿಮ್ಮನ್ನು ಚೈತನ್ಯಗೊಳಿಸಿ, ಬಲಗೊಳಿಸಿ, ನಿಮ್ಮನ್ನು ಆಶೀರ್ವದಿಸಿ, ನಿಮ್ಮನ್ನು ಶಕ್ತಿ ಉಳ್ಳವರಾಗಿ ಮಾಡುವಂಥ ಒಂದು ಬಲವುಳ್ಳ ಶಕ್ತಿ ಅದರಲ್ಲಿದೆ. ನಂಬಿಕೆಯ ಮೂಲಕ ಯೇಸು ಕ್ರಿಸ್ತನು ನಿಮ್ಮ ಹೃದಯಗಳಲ್ಲಿ ನಿಮ್ಮ ಹೃದಯಗಳಲ್ಲಿ ವಾಸಿಸಿ ನಿಮ್ಮನ್ನು ಶಕ್ತಿ ಉಳ್ಳವರಾಗಿ, ಆಂತರ್ಯದಲ್ಲಿ ನೀವು ಬಲವುಳ್ಳವರಾಗಿರ್ತೀರಿ. ಆಂತರ್ಯದಲ್ಲಿ ನೀವು ಬಲವುಳ್ಳವರಾಗಿರ್ತೀರಿ. ನಿಮ್ಮಲ್ಲಿ ಬಲಹೀನತೆಗಳಿರ್ಬೋದು, ಸಮಸ್ಯೆಗಳಿರ್ಬೋದು, ನಿಮಗೆ ಬಿಡುಗಡೆ ಆಗದಂಥ ಅನೇಕ ಕೃತ್ಯಗಳು ನಿಮ್ಮಲ್ಲಿ ಇರಬಹುದು. ಆದರೆ ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟರೆ ಆ ನಂಬಿಕೆಯ ಮುಖಾಂತರ ದೇವರು ನಿಮ್ಮ, ನೀವು ಯಾವ ಬಲಹೀನತೆಗಳಲ್ಲಿ ನೀವು ಇದ್ದೀರೋ ಆ ಬಲಹೀನತೆಗಳಿಂದ ಕರ್ತನು ಬಿಡಿಸಿ ನಿಮ್ಮನ್ನು ಆಶೀರ್ವದಿಸುವವನಾಗಿದ್ದಾನೆ, ನಿಮ್ಮನ್ನು ಪರಿಶುದ್ಧಗೊಳಿಸುವವನು ಆಗಿದ್ದಾನೆ, ನಿಮ್ಮನ್ನು ನಿಲ್ಲಿಸುವವನು ಆಗಿದ್ದಾನೆ, ನಿಮ್ಮನ್ನು ನಡೆಸುವವನು ಆಗಿದ್ದಾನೆ, ಕೇಡಿನಿಂದ ತಪ್ಪಿಸುವವನು ಆಗಿದ್ದಾನೆ. ಈ ಸಮಾಜದಲ್ಲಿ ನೀವು, ನಿಮ್ಮ ಮನೆಯಲ್ಲಿ, ನಿಮ್ಮ ಸಭೆಯಲ್ಲಿ, ನೀವು ಹೋಗುವ ಪ್ರತಿ ಸ್ಥಳಗಳಲ್ಲಿ ಕರ್ತನು ನಿಮ್ಮ ಜೊತೆಯಲ್ಲಿ ಇದ್ದು ದೇವರು ನಿಮ್ಮನ್ನು ಆಶೀರ್ವದಿಸುವವನಾಗಿದ್ದಾನೆ. ಎಫೆಸ ಬರೆದ ಪತ್ರಿಕೆ ಮೂರನೇ ಅಧ್ಯಾಯದಲ್ಲಿ ಹದಿನೈದು ಹದಿನಾರು ವಚನಗಳಲ್ಲಿ ಬರೆಯಲ್ಪಟ್ಟಿದೆ. ದಯವಿಟ್ಟು ಓದ್ರಿ. ದೇವರ ಆತ್ಮನ ಮೂಲಕ ಆಂತರ್ಯದಲ್ಲಿ ವಿಶೇಷ ಬಲವನ್ನು ವಿಶೇಷ ಬಲವನ್ನು ಹೊಂದಿದವರಾಗುವ ತನಕ, ಹಾಗೆಯೂ ಕ್ರಿಸ್ತನ ಕ್ರಿಸ್ತನು ನಿಮ್ಮ ನಂಬಿಕೆಯ ಮೂಲಕ ನಿಮ್ಮ ಹೃದಯದಲ್ಲಿ ವಾಸ ಮಾಡುವ ಹಾಗೆಯೂ ಆತನು ತನ್ನ ಮಹಿಮೆಯು
ಆಂತರ್ಯದಲ್ಲಿ ವಿಶೇಷ ಬಲ ಹೊಂದುವ ಹೊಂದಿದವರಾಗುವ ಹಾಗೆಯೂ ಕ್ರಿಸ್ತನು ನಿಮ್ಮ ನಂಬಿಕೆಯ ಮೂಲಕ ನಿಮ್ಮ ಹೃದಯದ ವಾಸ ಮಾಡುವ ಹಾಗೆ ಆತನು ತನ್ನ ಮಹಿಮಾತಿಶಯದ ಅತಿಶಯದ ಪ್ರಕಾರ.
ಅತಿಶಯದ ಪ್ರಕಾರ ನಿಮಗೆ ಅನುಗ್ರಹಿಸಲಿ. ತನ್ನ ಬಲವು, ತನ್ನ ಕೃಪೆಯು, ತನ್ನ ಶಕ್ತಿಯು ನಿಮ್ಮಲ್ಲಿ, ನಿಮ್ಮ ಆಂತರ್ಯದಲ್ಲಿ ವಿಶೇಷ ಬಲದಿಂದ ಕರ್ತನು ತುಂಬಿಸುವವನಾಗಿದ್ದಾನೆ. ಹೇಗೆ? ನಿಮ್ಮ ನಂಬಿಕೆಯ ಮುಖ ಮುಖಾಂತರ ಕರ್ತನು ಯೇಸು ಕ್ರಿಸ್ತನು ನಿಮ್ಮ ಹೃದಯದಲ್ಲಿ ವಾಸ ಮಾಡುವವನು ಆಗಿದ್ದಾನೆ, ವಾಸಿಸುವವನು ಆಗಿದ್ದಾನೆ. ನಿಮ್ಮ ಹೃದಯದಲ್ಲಿ ದೇವರೇ ವಾಸ ಮಾಡಿದರೆ ನೀವು ಪರಿಶುದ್ಧರಾಗಿರ್ತೀರ. ಆತನು ನಿಮ್ಮನ್ನು ಪರಿಶುದ್ಧಗೊಳಿಸುವ ಕರ್ತನು ಆಗಿದ್ದಾನೆ. ನಿಮ್ಮ ಬಲಹೀನತೆಗಳಿಂದ ಬಿಡುಗಡೆಗೊಳಿಸುವವನಾಗಿದ್ದಾನೆ. ನಿಮ್ಮ ಸಮಸ್ಯೆಗಳಿಂದ ಬಿಡುಗಡೆ ಆಗುತ್ತೆ. ಯಾವುದಕ್ಕೂ ನೀವು ಹೆದರುವುದಿಲ್ಲ.
ಈ ವಾಕ್ಯವನ್ನು ಕೇಳ್ತಾ ಇರುವ ಪ್ರಿಯ ದೇವರ ಮಗ, ನಿಮ್ಮಲ್ಲಿ ನಂಬಿಕೆ ಇದೆಯಾ? ಒಂದ್ಸಲ ನಿಮ್ಮನ್ನು ನೀವು ಪರೀಕ್ಷಿಸಿಕೊಳ್ಳಿರಿ. ಕೊನೆಯದಾಗಿ ಒಂದು ವಾಕ್ಯವನ್ನು ಓದಿಕೊಂಡು ನಾವು ನೋಡಿಕೊಳ್ಳೋಣ. ಎರಡನೇ ಕೊರಿಂಥ ಕೊರಿಂಥೆಯದವರಿಗೆ ಬರೆದ ಪತ್ರಿಕೆಯಲ್ಲಿ ಹದಿಮೂರನೇ ಅಧ್ಯಾಯ ಐದನೇ ವಚನವನ್ನು ಓದಿಕೊಳ್ಳೋಣ. ಕ್ರಿಸ್ತನ ನಂಬಿಕೆಯಲ್ಲಿ ಇದ್ದೀರೋ ಇಲ್ಲವೋ ಎಂದು ನಿಮ್ಮನ್ನು ನೀವೇ ಪರೀಕ್ಷಿಸಿಕೊಳ್ಳಿರಿ, ನಿಮ್ಮನ್ನು ಪರಿಶೋಧಿಸಿಕೊಳ್ಳಿರಿ, ಪರಿಶೋಧಿಸು ಪರಿಶೋಧಿಸಿಕೊಳ್ಳಿರಿ.
ಇದ್ದೀರೋ ಇಲ್ಲವೋ ಎಂದು ನಿಮ್ಮನ್ನು ನೀವೇ ಪರೀಕ್ಷಿಸಿಕೊಳ್ಳಿರಿ, ನಿಮ್ಮನ್ನು ಪರಿಶೋಧಿಸಿಕೊಳ್ಳಿರಿ. ಏನು
ಏನೋ ಯೇಸು ಕ್ರಿಸ್ತನು ನಿಮ್ ನಿಮ್ಮಲ್ಲಿ ಇದ್ದಾನೋ ಎಂಬುದು ನಿಮ್ಮನ್ನು ಕುರಿತು ನಿಮಗೂ ಚೆನ್ನಾಗಿ ತಿಳಿಯದಿಲ್ಲವೋ?
ಇದ್ದಾನೆಂದು ನಿಮ್ಮನ್ನು ಕುರಿತು ನಿಮಗೆ ನಿಮಗೆ ತಿಳಿಯದಿಲ್ಲವೋ?
ಕರ್ತನು ನಿಮ್ಮೊಳಗೆ ಇದ್ದಾನೋ? ನಿಮ್ಮ ಹೃದಯದಲ್ಲಿ ವಾಸ ಮಾಡುವವನಾಗಿದ್ದಾನೆ. ಹೇಗೆ ವಾಸ ಮಾಡ್ತಾನೆಂದರೆ ನಿಮ್ಮ ನಂಬಿಕೆಯ ಮುಖ ಮುಖಾಂತರ, ನಿಮ್ಮ ನಂಬಿಕೆಯ ಮೂಲಕ. ನಿಮ್ಮಲ್ಲಿ ನಂಬಿಕೆ ಆಯಿತೋ ಇಲ್ಲವೋ? ನಿಮ್ಮ ನಂಬಿಕೆ, ನಿಮ್ಮಲ್ಲಿ ನಂಬಿಕೆ ಇದೆಯಾ? ಕರ್ತನ ಮೇಲೆ, ಕ್ರಿಸ್ತನ ಮೇಲೆ ನೀವು ನಂಬಿಕೊಂಡಿದ್ದೀರಾ? ಎಷ್ಟರ ಮಟ್ಟಿಗಿದೆ ನಿಮಗೆ ನಂಬಿಕೆ? ಟ್ರೆಡಿಷನಲ್ ಭಕ್ತಿ ಬೇಡ. ನೀವು ಅದ್ಭುತಗಳಾಗಿ ನೀವು ನೋಡಬೇಕು, ಅದ್ಭುತಗಳಾಗಿ ನೀವಿರಬೇಕು ಸಮಾಜದಲ್ಲಿ, ಸಂಘ ಸಭೆಯಲ್ಲಿ, ನಿಮ್ಮ ಮನೆಯಲ್ಲಿ. ನಂಬಿಕೆಯ ಮೂಲಕ ದೇವರ ಅದ್ಭುತ ಕಾರ್ಯಗಳನ್ನು ಉಂಟು ಮಾಡುವವನಾಗಿದ್ದಾನೆ. ಇಬ್ರಿಯ ಬರೆದ ಪತ್ರಿಕೆಯಲ್ಲಿ ಹನ್ನೊಂದನೇ ಅಧ್ಯಾಯ ಮೊದಲನೇ ವಚನದಿಂದ ಮೊದಲುಗೊಂಡು ನಂಬಿಕೆಯ ಬಗ್ಗೆ ಅಲ್ಲಿ ಪೌಲನು ಬರೆದಿಟ್ಟಿದ್ದಾನೆ. ಕೊನೆಯ ವಚನವರೆಗೂ ನಂಬಿಕೆಯ ಮೂಲಕ ಅನೇಕ ಭಕ್ ಭಕ್ತಾದಿಗಳು ಅನೇಕರು ಅದ್ಭುತ ಕಾರ್ಯಗಳನ್ನು ಅದ್ಭುತ ಕಾರ್ಯಗಳನ್ನು ಮಾಡಿದ್ದಾರೆಂದು ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ವಿಶ್ವಾಸವೀರರು ಅಂತ ನಾವು ಆ ಪತ್ರಿಕೆ ಆ ಆ ಅಧ್ಯಾಯದಲ್ಲಿ ನಾವು ನೋಡೋ ವಿಶ್ವಾಸವೀರರು ಅಂದರೆ ನಂಬಿಕೆಯ ಮುಖಾಂತರ ಅದ್ಭುತಗಳನ್ನಾಗಿ ಮಾಡಿರುವ ಅದ್ಭುತ ಹೀರೋಗಳು ಅಲ್ಲಿದ್ದಾರೆ. ಆ ಹೀರೋ ನೀನು ಆಗಬೇಕು. ನೀವು ಕೂಡ ಕ್ರಿಸ್ತನ ನಂಬಿ ನಂಬಿದರೆ, ಕ್ರಿಸ್ತನನ್ನು ನೋಡಿದರೆ, ಕ್ರಿಸ್ತನ ನಂಬಿಕೆಯ ಮೂಲಕ, ನಿನ್ನಲ್ಲಿರುವ ನಂಬಿಕೆಯ ಮೂಲಕ ನಿಮ್ಮ ದೇ ನಿಮ್ಮ ಹೃದಯದಲ್ಲಿ ವಾಸಿಸಿ ನಿಮ್ಮನ್ನು ಅದ್ಭುತ ಕಾರ್ಯಗಳನ್ನು ಮಾಡುವವರಾಗಿ ಮಾಡುವವನಾಗಿದ್ದಾನೆ. ನಿಮ್ಮನ್ನು ಬಲಪಡಿಸುವವನಾಗಿದ್ದಾನೆ, ನಿಮ್ಮನ್ನು ನಡೆಸುವವನಾಗಿದ್ದಾನೆ. ಅದಕ್ಕೆ ಪೌಲನು ಹನ್ನೆರಡನೇ ಅಧ್ಯಾಯದಲ್ಲಿ ಇಬ್ರಿಯ ಹನ್ನೆರಡು ಮೊದಲನೇ ವಚನದಲ್ಲಿ ದಯವಿಟ್ಟು ನೋಡ್ರಿ. ಆದ ಕಾರಣ ಇಷ್ಟು ಮಂದಿ ಸಾಕ್ಷಿಯ ಸಮೂಹ ಅಲ್ಲಿದೆ.
ಇಷ್ಟು ಮಂದಿ ಸಾಕ್ಷಿಯವರು
ಮೇಲುಗಡೆ ಹನ್ನೊಂದನೇ ಅಧ್ಯಾಯದಲ್ಲಿ ಸಾಕ್ಷಿಗಳ ಸಮೂಹ ಅನೇಕರು ಅಲ್ಲಿ ಬರ ಅಲ್ಲಿದ್ದಾರೆ. ನಮಗೆ ಮಾದರಿಯಾಗಿ ಸಾಕ್ಷಿಗಳನ್ನು ಪಡೆದುಕೊಂಡಿರುವ ವಿಶ್ವಾಸವೀರರು ಅಲ್ಲಿದ್ದಾರೆ. ಮೇಘದೋಪಾದಿಯಲ್ಲಿ ನಮ್ಮ ಸುತ್ತಲೂ ಅಂದರೆ ವಾಕ್ಯದ ಮುಖಾಂತರ, ವಾಕ್ಯದಲ್ಲಿ ವಿಶ್ವಾಸ ವೀರರು ಇಲ್ಲಿದ್ದಾರೆ.
ನಮ್ಮ ಸುತ್ತಲೂ ಇರುವುದರಿಂದ
ಅವರು ದೇವರನ್ನು, ದೇವರ ಯೇಸು ಕ್ರಿಸ್ತನ ಮಾತುಗಳನ್ನು ಕೇಳಿ, ಯೆಹೋವನ ಮಾತುಗಳನ್ನು ಕೇಳಿ, ಆತನ ಸ್ವರವನ್ನು ಕೇಳಿ, ಆತನ ಸ್ವರಕ್ಕೆ, ಆತನ ಆ ಸ್ವರಕ್ಕೆ, ಶಬ್ದಕ್ಕೆ ವಿಧೇಯರಾಗಿ ದೇವರನ್ನು ಹಿಂಬಾಲಿಸಿದ್ದಾರೆ ಹಿಂಬಾಲಿಸಿದ್ದಾರೆ ನಂಬಿಕೆಯ ಮೂಲಕ ಹಿಂಬಾಲಿಸಿದ್ದಾರೆ. ಅದಕ್ಕೆ ಆದಿಕಾಂಡ ಪುಸ್ತಕದಲ್ಲಿ ಹದಿನೈದನೇ ಅಧ್ಯಾಯದಲ್ಲಿ ಅಬ್ರಹಾಮನ್ ಅಬ್ರಹಾಮನ ಸಂಗಡ ದೇವರು ಮಾತನಾಡ್ತಾ ಇದ್ದಾನೆ. ಅಲ್ಲಿ ದೇವರೇ ಸಾಕ್ಷಿಯನ್ನು ಅಬ್ರಹಾಮನ ವಿಷಯದಲ್ಲಿ ಹೇಳ್ತಾ ಇದ್ದಾನೆ. ಅಬ್ರಹಾಮನು ಯೆಹೋವನು ನಂಬಿದನು. ಹೇಗೆ ನಂಬಿದ್ದಾನೆ? ಸ್ವರ ಮುಖಾಂತರ ಯೆಹೋವರ ಯೆಹೋವನ ದೇವರನ್ನು ಅಬ್ರಹಾಮನು ನಂಬಿ ಹಿಂಬಾಲಿಸಿದನು. ಆತನ ದೇಶವನ್ನು ಬಿಟ್ಟಿದ್ದಾನೆ, ಬಂಧು ಬಳಗದವರನ್ನು ಬಿಟ್ಟಿದ್ದಾನೆ, ತಂದೆಯ ಮನೆಯ ತಂದೆಯ ಮನೆಯವರೆಲ್ಲರನ್ನು ಬಿಟ್ಟಿದ್ದಾನೆ. ಬಿಟ್ಟು ದೇವರು ತೋರಿಸಿರುವ ಕನಾನ್ ಪ್ರಾಂತಕ್ಕೆ ಅಬ್ರಹಾಮನು ಯೆಹೋವನ ಸ್ವರವನ್ನು ಕೇಳಿ ಬಂದಿದ್ದಾನೆ, ಹೊರಟು ಬಂದಿದ್ದಾನೆ. ಆ ಹದಿನೈದನೇ ಅಧ್ಯಾಯದಲ್ಲಿ ಆರನೇ ವಚನದಲ್ಲಿ ಅದಕ್ಕೆ ದೇವರು ಸಾಕ್ಷಿ ಹೇಳ್ತಾ ಇದ್ದಾನೆ ಅಬ್ರಹಾಮನ ವಿಷಯದಲ್ಲಿ. ಓದ್ರಿ.
ಅಬ್ರಹಾಮನು ಯೆಹೋವನನ್ನು ನಂಬಿದನು
ಅಬ್ರಹಾಮನು ಯೆಹೋವನನ್ನು ನಂಬಿದನು.
ನಂಬಿದನು. ಯೆಹೋವನು ಅವನ ನಂಬಿಕೆಯನ್ನು
ಯೆಹೋವನ ಅವನಲ್ಲಿರುವ ನಂಬಿಕೆಯನ್ನು ನೋಡಿ
ಅವನ ಲೆಕ್ಕಕ್ಕೆ ನೀತಿಯೆಂದು ಎಣಿಸಿದನು.
ಆ ನಂಬಿಕೆಯನ್ನು ಲೆಕ್ಕಕ್ಕೆ ತೆಗೆದುಕೊಂಡು ನೀತಿವಂತನಾಗಿ ದೇವರು ನಿರ್ಣಯಿಸಿದ್ದಾನೆ. ನಿಮ್ಮಲ್ಲಿರುವ ನಂಬಿಕೆಯ ಮುಖಾಂತರ ಕ್ರಿಸ್ತನನ್ನು ನಂಬಿದರೆ ನೀವು ಅದ್ಭುತ ಕಾರ್ಯಗಳನ್ನು ನೋಡು ನೋಡುತ್ತೀರಿ. ನಿಮ್ಮ ಮುಖಾಂತರ ನಿಮ್ಮ ನೀವೇ ಅದ್ಭುತಗಳಾಗಿ ಮಾಡುವ ಮನುಷ್ಯನಾಗಿ ರೂಪಿಸುವವನಾಗಿದ್ದಾನೆ. ಈ ವಾಕ್ಯಗಳನ್ನು ಕೇಳ್ತಾ ಇರುವ ಪ್ರಿಯ ದೇವರ ಮಕ್ಕಳೇ, ನಿಮ್ಮಲ್ಲಿ ನಂಬಿಕೆ ಇದೆಯಾ? ಕ್ರಿಸ್ತನ ಮೇಲೆ ನಂಬಿಕೆ ಇಡ್ರಿ. ನಿಮ್ಮ ನಂಬಿಕೆಯ ಮುಖಾಂತರ ದೇವರ ಅದ್ಭುತ ಕಾರ್ಯಗಳನ್ನು ಮಾಡುವವನಾಗಿದ್ದಾನೆ. ಸುಮ್ಮನೆ ನಾವು ಇಪ್ಪತ್ತು ವರ್ಷಗಳಿಂದ ಕ್ರಿಸ್ತನನ್ನು ಹಿಂಬಾಲಿಸ್ತಾ ಇದ್ದೀವಿ, ಹತ್ತು ವರ್ಷಗಳಿಂದ ಯೇಸು ಸ್ವಾಮಿನ ಹಿಂಬಾಲಿಸ್ತಾ ಇದ್ದೀವಿ ಹಿಂಬಾಲಿಸ್ತಾ ಇದ್ದೀರಿ. ಟ್ರೆಡಿಷ್ನಲ್ ಭಕ್ತಿ ಇದೆ, ಆಚಾರ ಭಕ್ತಿ ಇದೆ. ನಿಮ್ಮ ಭಕ್ತಿಯಲ್ಲಿ ನಂಬಿಕೆ ಮೊಟ್ಟ ಮೊದಲನೇ ಆ ಮೆಟ್ಟಲು ಭಕ್ತಿ, ಭಕ್ತಿಯಲ್ಲಿ ನಂಬಿಕೆ ಮೊಟ್ಟ ಮೊದಲನೇ ಸ್ಟೆಪ್ಪು. ದೇವರ ಸನ್ನಿಧಿಗೆ ಬರುವುದಕ್ಕೆ ನಿಮ್ಮ ನಂಬಿಕೆ ಫಸ್ಟ್ ಸ್ಟೆಪ್. ನಂಬಿಕೆ ಮೆಟ್ಟಿಲನ್ನು ನೀವು ಹತ್ತಿದರೆ ದೇವರು ನಿಮ್ಮ ಮುಖಾಂತರ ಅದ್ಭುತ ಕಾರ್ಯಗಳನ್ನು ಮಾಡುವವನಾಗಿದ್ದಾನೆ. ನಿಮ್ಮಲ್ಲಿ ನಂಬಿಕೆ ಐತಾ ಇಲ್ಲವೋ ಪರೀಕ್ಷಿಸಿಕೊಳ್ಳಿರಿ, ಪರಿಶೀಲಿಸಿಕೊಳ್ಳಿರಿ. ನಿಮ್ಮಲ್ಲಿ ಒಂದು ಟ್ರಾನ್ಸ್ಫಾರ್ಮೇಷನ್ ಆಗ್ಬೇಕು. ನೀವು ಕರ್ತನ ಮುಖ ನಂಬಿಕೆಯ ಮುಖಾಂತರ ನೀವು ಮಾರ್ಪಾಟು ಹೊಂದಿರುವ ಮಕ್ಕಳಾಗಿರಬೇಕು, ಮಾನಸಾಂತರ ಹೊಂದಿಕೊಳ್ಳಬೇಕು. ಅದ್ಭುತ ಕಾರ್ಯಗಳನ್ನು ನಿಮ್ಮ ಮುಖಾಂತರ ದೇವರು ನಡೆಸುವವನಾಗಿದ್ದಾನೆ. ಅಂಥ ಕೃಪೆಯಲ್ಲಿ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.